ಉಂಟು ಕೇಳ ಬಸವಾದಿ ಪ್ರಮತರು ಸಂಸಾರ ಮಾಡಲಿಲ್ಲವೇ ಅಂತ ಅದ್ಭುತವಾದ ಲೈನ್ ಸಂಸಾರದಲ್ಲಿ ಸದ್ಗತಿಯಾದ ಸಂಸಾರ ಅಂದ್ರೆ ಏನು ಮೊದಲ್ ನಿಮಗ್ ಮೊದಲಿನಿಂದ ಹೇಳ್ಬೇಕ್ ಅಂದ್ರೆ ಅರ್ಥಕ್ಕ ನಿಮ್ ನಾಲ್ಕು ಆಶ್ರಮಗಳು ಬರ್ತಾವ್ ಪ್ರತಿಯೊಬ್ಬರಿಗೂ ನಾಲ್ಕು ಆಶ್ರಮಗಳು ಬರ್ತಾವ್ ಒಂದ್ ಆಶ್ರಮ ಯಾವ್ದತ್ತಂದ್ರ ಒಂದು ಗೃಹ ಗೃಹಸಾಶ್ರಮ ಎರಡನೇದು ಯಾವ್ದತ್ತಂದ್ರ ಬ್ರಹ್ಮಚಾರಿ ಆಶ್ರಮ ಯಾವ್ದತ್ತಂದ್ರ ವಾನಪ್ರಸ್ಥ ಆಶ್ರಮ ನಾಲ್ಕನೇದು ಯಾವ್ದತ್ತಂದ್ರ ಈ ಸನ್ಯಾಸ ಆಶ್ರಮ ಈ ನಾಲ್ಕು ಆಶ್ರಮಗಳಲ್ಲಿ ಶ್ರೇಷ್ಠ ಆಶ್ರಮ ಯಾವ್ದತ್ತಂದ್ರ ಅದು ಆಶ್ರಮ ಅಂತ ತಿಳ್ಕೊಂಡ ಹೇಳ್ತಾರೆ ಎಲ್ಲರೂ ಸಹಿತ ಅದಕ್ಕೆ ಹೇಳ್ತಾರಲ್ಲ ಇವರು ಬಾಳಲಿಲ್ಲ ಮಾನ್ಸು ಸದ್ ಸಂಸಾರದಲ್ಲಿ ಸದ್ಗತಿ ಉಂಟು ಈ ಸಂಸಾರಕ್ಕೆ ನೀವೆಲ್ಲ ಪಾದಾರ್ಪಣೆ ಮಾಡ್ತೀರ ಸಣ್ಣವ್ರೀತ ಬೆಳಿತೀರಾ ಆಟ ಆಡ್ತೀರಾ ಎಲ್ಲಾ ಪಾಠ ಕೇಳ್ತೀರ ಚೆನ್ನಾಗಿ ಬೆಳೆದು ವಯಸ್ಸಿಗೆ ಬಂದ ಮೇಲೆ ಚಲೋ ಒಂದು ಗಂಡ ನೋಡಿ ಚಲೋ ಒಂದು ಹೆಣ್ಣು ನೋಡಿ ಮದುವೆ ಆಗ್ತೀರ ಮದುವೆ ಆಗಿ ಸಂಸಾರಕ್ಕೆ ನೀವೆಲ್ಲರೂ ಕೂಡ ಪಾದಾರ್ಪಣೆ ಮಾಡ್ತೀರ ನಿಮ್ಗೆ ಆದಂತ ಒಂದು ನಿಯಮಾವಳಿಯಾದ ಮೊದಲು ಮದುವೆ ಆಗ್ಬೇಕು ಮೊದಲ ಏನಾಗ ಗಟ್ಟಿಯಾಗಿ ಗಂಡಯನ್ನ ಗಂಡಾಯನ್ನ ನೋಡಕ್ ಹೋಗಿ ಆಮೇಲೆ ಗಟ್ಟಿ ಕೇಸಿಂದ ಆಮೇಲೆ ಎಂಗೇಜ್ಮೆಂಟ್ ಮಾಡಿ ಆಮೇಲೆ ಮದುವೆ ಮಾಡ್ತಾರ ಈಗೆಲ್ಲಾ ಅವಾಗಿನ ಮದುವೆ ಬ್ಯಾರೆ ಅವಾಗೆಲ್ಲಾ ಬಂದು ಮಕ್ಕಳು ಸೇರಿ ಎಟ್ಟು ಚಂದ ಸಂಭ್ರಮದಿಂದ ಅವಾಗಿನ ಕಾಲದೊಳಗ ಮದುವೆ ಮಾಡ್ತಿದ್ರು ತಿಂಗಳ್ಗಟ್ಲೆ ಮದುವೆ ಮಾಡ್ತಿದ್ರು ಈಗಿನ ಮದುವೆ ಹಂಗ ಒಂದ್ ದಿನದಾಗ ಮದುವೆ ಆಗು ಬಂದಾವ ಈಗ ಯಾರ ತಂದೆ ತಾಯಿಗೂ ಕೇಳಿಕಂದ್ರು ಹೋಗಿ ಕೋರ್ಟ್ ಹೋಗಿ ಈಗ ಅವ್ ಯಾಡ ಮದ್ವೆ ಆಗುವ ಲೆವೆಲಿಗೂ ಇವತ್ತಿನ ದಿವಸ ಬಂದವ್ ಆ ಕಾಲು ಬಂದದ ಆದ್ರ ಅವಾಗಿನ ಮದ್ವೆ ಈಗಿನ ಮದುವೆಗೂ ಬಾಳ ಅಂದ್ರ ಬಾಳ ವ್ಯತ್ಯಾಸ ಅದ ಅವಾಗಿನ ಮದ್ವೆ ಅಂದ್ರ ಏನಂತ ತಿಳ್ಕೊತಿದ್ರ ಅಂದ್ರ ಈ ಜನ ಎಲ್ಲ ಮ ಅಂದ್ರ ಬಾಳ ಇದ್ರಾಗ ಮ ಅಂದ್ರ ಮಮತೆ ದು ಅಂದ್ರೆ ದುಡಿಮೆ ವೇ ಅಂದ್ರೆ ವ್ಯವಹಾರ ಮದುವೆ ಆಗಂತವರಿಗೆ ಏನು ಕ್ವಾಲಿಟಿಗಳು ಇರ್ಬೇಕಂದ್ರ ಮದುವೆ ಆಗೋರ್ಗೆ ಏನಿರ್ಬೇಕು ಮಮತೆ ಇರ್ಬೇಕ ಗಂಡನ ಮೇಲೆ ಹೆಂಡತಿಗೆ ಹೆಂಡತಿ ಮೇಲೆ ಗಂಡಿಗೆ ಮಮತೆ ಇರ್ಬೇಕು ಪ್ರೀತಿ ಇರ್ಬೇಕು ವಾತ್ಸಲ್ಯ ಇರಬೇಕು ಕರುಣೆ ಇರ್ಬೇಕ ಅಂದ್ರ ಒಂದ ಸಂಸಾರ ಬಹಳ ಚೆನ್ನಾಗಿ ನಡೀತದ ಮಮತೆ ಇರ್ಲಿಲ್ಲ ಪ್ರೀತಿ ಇರ್ಲಿಕ್ಕೆ ಇದು ಒಂದ್ ಕಡೆ ಇದು ಒಂದ್ ಕಡೆ ಇದು ಒಂದು ಮೂಲೆ ಆಗ ಏಳ್ತಿ ಒಂದು ಮೂಲೆ ಗಂಡ ಒಂದು ಮೂಲೆ ಆಗ ಸಂಸಾರ ಹೆಂಗ ಚೆನ್ನಾಗಿ ನೆಡೀತದ ಹೇಳ್ತಾರ ಸತಿಪತಿಗಳು ಒಂದಾದ ಭಕ್ತಿ ಹಿತವಾಗಿಪ್ಪುದು ಶಿವನ್ಗೆ ಸತಿಪತಿಗಳು ಒಂದಾದ ಭಕ್ ಒಂದಾಗದವರ ಭಕ್ತಿ ಅಮೃತದೋಳು ವಿಷ ಬೆರೆಸಿದಂತೆ ಅಂತ ಜೇಡರ ದಾಸಿಂಹಯ್ಯನವರು ಬಹಳ ಅದ್ಭುತವಾದ ಮಾತು ಹೇಳುತ್ತಾರೆ ಸತಿಪತಿಗಳಾದವರು ಹೆಂಗಿರ್ಬೇಕಂದ್ರ ಅವರಿಬ್ಬರ ಕಣ್ಣ ಬೇರೆ ಆಗಿರ್ಬೇಕು ಕಣ್ಣು ಬೇರೆ ಆಗಿದ್ರು ಕೂಡ ಅವ್ರು ನೋಡುವ ನೋಟ ಒಂದೇ ಆಗಿರ್ಬೇಕು ಅವರು ದೇಹ ಬ್ಯಾರೆ ಆದ್ರೂ ಕೂಡ ಅವರ ದೇಹ ಬ್ಯಾರೆ ಆದ್ರೂ ಕೂಡ ಅವರಿಬ್ಬರ ಆತ್ಮ ಒಂದೇ ಆಗಿರ್ಬೇಕ ಹಂಗ ನಾವು ಸಂಸಾರದೊಳಗೆ ನೀವೆಲ್ಲರೂ ಕೂಡ ಬದುಕ್ಬೇಕು ಅಂದ್ರೆ ಸಂಸಾರ ಚೆನ್ನಾಗಿ ನಡೀತದೆ ಇವ ಒಂದ್ ಹೇಳಿದ ಮೊನ್ನೆ ಹೇಳಿದ ಒಂದು ಕತೆ ಹೇಳ್ತಿ ಇವಾಗ ಗಂಡ ಎದಕ್ಕೆ ಕೇಳ್ತಾನ ಹೇಳ್ತಿ ಎಲ್ಲದಕ್ಕೂ ಉಲ್ಟಾ ಪಾಲ್ಟ ಗಂಡನ ಮ್ಯಾಗ ಹೆಂಡತಿ ಮ್ಯಾಗ ಹೆಳ್ತಿದ್ಮ್ಯಾಗ ನಂಬಿಕೆ ಇಲ್ಲ ಇವತ್ತು ಹಿಂಗಾಗೆ ಸಂಸಾರಗಳು ಇವತ್ತು ಒಂದ್ ವರ್ಷ ಆಗಲ್ಲಲ್ಲ ಆರ್ ತಿಂಗಳಿಗ ಇವತ್ತು ವಿಚ್ಛೇದನ ಡೈವರ್ಸ್ ಇವತ್ತು ಕೋರ್ಟ್ನೊಳಗೆ ಯಾವ ಕೇಸ್ಗಳು ಜಾಸ್ತಿ ಡೈವರ್ಸ್ ದೈವರ್ಸ ಅದಾವ ಯಾಕಂದ್ರೆ ಅಷ್ಟು ಚಂದ ಬದುಕಾಕತ್ತಿಲ್ಲ ನಾವೆಲ್ಲರೂ ಕೂಡ ಒತ್ತಡ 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 ನಾವೆಲ್ಲ ಅಣಿಗ್ ವಿಗುತಿ ಹಚ್ಚಿಗಳು ಯಾಕಿಂತ ಒತ್ತಡಗಳು ದುರ್ಬುದ್ಧಿಗಳ ನಮ್ಮ ತೆಲಿಯೊಳಗ ಸಂಸಾರದೊಳಗಿದ್ದಾಗ ಬರ್ತಾವತ್ತಂದ್ರ ನಾವ್ ಒಟ್ಟ ಶಿವನ ನಾಮಸ್ಮರಣೆ ಮಾಡುವುದಿಲ್ಲ ಅನಿ ಒಳಗೂ ವಿಭೂತಿ ಹಚ್ಚಿಕೊಳ್ಳುವುದಿಲ್ಲ ಕೊರಳಲ್ಲಿ ಲಿಂಗ ರುದ್ರಾಕ್ಷಿ ಧಾರಣೆಯನ್ನು ಮಾಡಿಕೊಳ್ಳುವುದಿಲ್ಲ ನಾವ್ಯಾರು ಯಾರು ಸಹಿತ ಅದಕ್ಕೆ ನಮ್ಮ ಸಂಸಾರದಲ್ಲಿ ನಮಗ ದುಗುಡಗಳು ಅಂತಕ್ಕಂಥ ಸತ್ಯ ಅರ್ಥ ಮಾಡ್ಕೊಳ್ಬೇಕು ಬಹಳ ಚಂದ ಸಂಸಾರ ಚೆನ್ನಾಗಿ ನಡಿಬೇಕಾಗಿತ್ತಂದ್ರ ಏನ್ ಮಾಡ್ಬೇಕಂದ್ರೆ ಏಳ್ತೀಳು ಗಂಡನ ದೇವರಂತ ಪಾದ ಪೂಜೆ ಮಾಡ್ಬೇಕು ನೀವ್ ಯಾರ ನಿಮ್ ಗಂಡಗೆ ನಮಸ್ಕಾರ ಮಾಡ್ತೀರಿ ಕೈ ಹತ್ರ ನೋಡೋ ಹ ಮಾಡ್ತಾರ ಯಮಗ ಯಾರ ಈಗ ನಮಸ್ಕಾರ ಮಾಡೋ ಕಾಲ್ ಈಗ ಅವಾಗ ಗಂಡ ಏನ್ರ ಅಂದ್ರ ಕಾಲ್ ಮುರಿದ ಮೂಲ್ಯಾ ಕುನ್ಸು ಅಂತ ಹೇಳ್ತಿದ್ರ ಬಂದಾರ ಇವತ್ತು ಅವದೇಲ್ ಚಳಿಪಿದು ಫೋಟೋ ತೆಗಿತೀನಿ ಅಂತ ತಿಳ್ಕೊಂಡ ತಳಗ ಒಳಗೆ ಒಳೆಯಾಗ ಜಿಗ್ಸು ಏನ್ ತಗೊಂಡು ಬಂದಾರ ಇವತ್ತು மொன்ன நோட்ரில இங்காக எல்லி இப்போ எங்க பதுக்கத்தார ஒன் இங்க நடைத்து ஏ மொன்னி கத்தி அழி மதிக்கு இல்லீ மந்திக்கு ஏன் திட்டு எடபட்டேன் அதுக்கு அப்போசிட்ட அவனீ இதன் மாந்திர நான் யாக்கு மா நீ இதன் மாட் நான் மாவன ಅಪೋಸಿಟ್ ಇಬ್ಬರು ಮನಸ್ಸು ಒಂದಿಲ್ಲ ಅವ್ರ ಆತ್ಮ ಒಂದಿಲ್ಲ ಬೇರೆ ಬೇರೆ ಆಗ್ಬಿಟ್ಟವು ಅಕ್ಕಿ ಏನಂತ ಅವ ಏನ್ ಗಂಡ ಅಂತನ ಅದರ ಅಪೋಸಿಟ್ ಮಾಡ್ತೈತಿ ಏ ಸಾರಿಗೆ ಬಾಳ ಖಾರ ಹಾಕಕ್ ಹೋಗಬೇಡ ನಾ ಆಕೇಕಿನ ಏ ಸಾರಿಗೆ ಒಂದ್ ಸ್ವಲ್ಪ ಖಾರ ಕಡಿಮೆ ಹಾಕೋ ಇಲ್ಲ ನಾ ಬಾಳ ಆಕೇಕಿನ ಹಿಂಗಂದ್ರ ಸಂಸಾರ ಹೆಂಗ ಚೆನ್ನಾಗ್ ನಡೀತದೆ ಅವನಿಗೆ ತಲಿ ಮಿಕ್ ಈಕಿ ನಾ ಏನ್ ಅಂತಳ ಅದ ಅಪೋಸಿಟ್ ಮಾಡಕತ್ತಾಳ ಹತ್ತಾಳ ಈಕಿಗೇನ್ರ ಒಂದ್ ಪಾಠ ಈಕಿ ನನ್ನ ಬ್ಯಾಡ ಬೇಡ ಈಕಿ ಜೀವನದೊಳಗ ಬೇಡ ಈಕೀಗ್ ಮುಕ್ತಿನ ಕಾಣಿಸ್ಬೇಕಂತ ತಿಳ್ಕೊಂಡ್ ಅವ ಹೋದ ಒಬ್ಬರು ಅವ್ರ ಗೆಳೆಯನ ಹತ್ರ ಹೋದ ಗೆಳೆಯನ ಹತ್ರ ಹೋಗಿ ಸಲಹೆ ಕೇಳಿದ ನನ್ನ ಹೆಂಡತಿ ಕಾಟ ನನಗ ಸಾಕಾಗಿ ಬಿಟ್ಟದ ನಾ ಏನ್ ಹೇಳತ್ತೀನಿ ಅದರ ಅಪೋಸಿಟ ಮಾಡಾಕತ್ತಾಳ ಅಕ್ಕಿ ಅಕ್ಕಿಗ್ ಮುಕ್ತಿನ ಕೊಡ್ಬೇಕ ನನಗ ಅಕ್ಕಿ ಆಗ್ಯಾಳ ಅಕ್ಕಿ ಏನ್ರ ಒಂದ್ ಐಡಿಯಾ ಕೊಡೋಲ್ಲ ಅವಾಗ ಅವಾಗ ಕೇಳಿ ದೋಸ್ತ್ ಹೇಳಿದ ಹೌದಾ ನೀ ಏನ್ ಹೇಳ್ತಾರ ಅದರ ಅಪೋಸಿಟ್ ಮಾಡ್ತಾಳ ಆ ನಾ ಹೇಳ್ದಂಗ ಮಾಡತ್ತ ಆ ಗೆಳೆಯ ಅವನಿಗ ಹೇಳಿದ ಏನ್ ಹೇಳಿದ ಕೇಳ್ರಿ ಲಕ್ಷ ಲಕ್ಷ ಐತಿಲ್ ನಿಮ್ದು ಹ್ಮ್ ಹೇಳಿದ ನಿನ್ ಏನ್ ಮಾಡತ್ತಂದ್ರ ಚಲೋ ಸೀರಿ ಉಡಿಬ್ಯಾಡ ಅಂತ ಹೇಳಂದ ಅಕ್ಕಿ ಏನ್ ಮಾಡಾಕಿ ಏನ್ ಮಾಡಕ್ಕೆ ನಿಮ್ದ ಹೇಳಕೀನ್ ನಾ ಅದಕ್ ನೀವೇ ಹೇಳ್ಬೇಕ್ ಚಲೋ ಸಿರಿ ಉಡಿಬ್ಯಾಡ ಅಂತ ಹೇಳಂದ ಅಕ್ಕಿ ಉಡ್ತಾಳ ಆಮೇಲೆ ಏನ್ ಮಾಡು ಒಳಗಿ ಹೋಗಿ ಬಟ್ಟಿ ತೊಡಿಬ್ಯಾಡ ಅಂತೇಳು ಏನ್ ಮಾಡಕಿ ಸೊಳ್ಳಿ ಒಳಗಿ ಎಳ್ಯಾಕ್ ಹೋಗಬೇಡ ಅಂತೇಳು ಎಳ್ಯಾಕಿನ ಇಳದ್ ಮ್ಯಾಲಿ ಒಳಿಗಿ ಜಿಗ್ಯಾಕ್ ಹೋಗ್ಬೇಡ ಅಂತೇಳು ಇಟ್ ಹೇಳಿ ಆಕಿ ಮುಕ್ತಿನ ದೊರಕ್ತದಂಗ ಅವ ಬಂದ ಬಂದ ಮನೀಗ್ ಬಂದ್ ಹೇಳ್ತಿಗೆ ಹೇಳಿದ ಅವ ದೋಸ್ತ್ ಹೇಳಿದ್ ಮಾಡ್ಬೇಕಲ್ಲಿ ಈಗ ಅವಾಗ ಹೇಳಿದ ಏ ಚಲೋ ಸೀರಿ ಉಡ್ಬ್ಯಾಡ್ ಇವತ್ತ ನಾ ಉಡೇಕಿನ ಊಟ ಒಳಿ ದಂಡಿಗ್ ರಾತ್ರಿ ಒಂಬತ್ತಾಗ್ಯದ ಆಗ್ಯದ ಕತ್ಲ ಒಳಿ ದಂಡಿಗೋಗಿ ಈಗ ಬಟ್ಟಿ ತೊಳ್ಯಾಕ್ ಹೋಗ್ಬೇಡ ನಾ ತೊಳ್ಯಕ್ ಹೋಗಕಿನ ಅಲ್ಲಿ ತೊಳೆದ ಕೇಸಿಂದ ಒಳಿ ಒಳಗ್ ಇಳ್ಯಾಕ್ ಹೋಗ್ಬೇಡ ನಾ ಇಳಿಯಾಕಿನ ಹೋದು ಅಕ್ಕಿ ಇಳದ್ಲ ಗಂಡ ಬ್ಯಾಡಂತನ ಅದ್ರ ಅಪೋಸಿಟ್ ಹೋಗಿ ಇಳದ ಬಿಟ್ಲ ಅಕ್ಕಿ ಅವಾಗ ಮಿಕ್ಕಿ ಅಂದ ಬಿಟ್ಟ ಒಳಗ್ ಜಿಗ್ಯಾಕ್ ಹೋಗ್ಬೇಡ ಸಾಯಾಕ್ ಹೋಗ್ಬೇಡ ಇಲ್ಲ ನಾ ಜಿಗ ಸಾಯಾಕಿನ ಅಲ್ಲ ಆಯ್ತು ತಂಗಿದ್ರು ಆಕಡೆ ಸತ್ತು ಹೋಗಂದ್ ಬಿಟ್ಟ இக்கே அதோசிட்டு நாயக் சாய் சாயங்கல நின் சத்த ஒின மகனா அன்லக்கி இங்கசாரங்க அதுக்கேத்தார சதிபதி ஒன்றாத பி ஹித வாப்பது சிவங்க கண்ட ஏட சந்த அன்யூன்யேக் ಭಕ್ತಿ ಭಾವದಿಂದ ಬದುಕ್ಬೇಕು ಅಂದ್ರ ಸಂಸಾರ ಚೆನ್ನಾಗಿ ನಡಿತದ ಗಂಡ ಹೆಂಡತಿ ಮೇಲೆ ನಂಬಿಕೆ ಇರ್ಬೇಕು ಎಳ್ತಿ ಗಂಡನ ಮೇಲೆ ನಂಬಿಕೆ ನಂಬಿಕೆ ನಂಬಿಕಿರ್ಲಿಕ್ಕಂದ್ರ ಸಂಸಾರನ ಒಳಿಯುವಂತ ಪರಿಸ್ಥಿತಿ ಬರ್ತಾವ ಒಂದೊಂದು ಸಂದರ್ಭದೊಳಗ ಎಷ್ಟು ಸಂಸಾರಗಳು ಅನುಮಾನದಿಂದನೇ ಇವತ್ತಿನ ದಿವಸ ಎಷ್ಟು ಸಂಸಾರಗಳು ಹೊಡೆದವು ನಾವೆಲ್ಲ ಈಗಿನ ಆಧುನಿಕ ಜಗತ್ತಿನೊಳಗೆ ನಾ ಹೇಳದ್ ಇಲ್ಲ ನಿಮ್ಗ ಬರೇ ನ್ಯೂಸ್ ಪೇಪರ್ ಚಲೋ ಟಿವಿ ತಗೋದ್ ನೋಡಿದ್ರ ಬರೀ ಬರ್ತಾವೆ ಏ ಏಳ್ತಿ ಹಂಗಾಗಿ ಗಂಡ ರೊಂಡವನ್ನ ಆರಿಸಿದ ಹಂಗ ಅನುಮಾನ ನಂಬಿಕೆ ಇಲ್ಲಾರ್ ಇವತ್ತಿನ ದಿವಸ ಸಂಸಾರ ಕೇಳಾಕತ್ತ ಅದಕ್ಕ ಹೆಳ್ತಿ ಮೇಲೆ ಗಂಡ ಗಂಡನ ಮೇಲೆ ಹೆಳ್ತಿಗೆ ನಂಬಿಕೆ ಇರ್ಬೇಕು ಅಂದ್ರ ಬಾಳ ಚಂದ ನಮ್ ಜೀವನ ನಡೀತದ ಇಲ್ಲಾಂದ್ರ ನಡೆಯಂಗಿಲ್ಲ ಈಗ ಏಳ್ತಿ ಗಂಡನ ಮ್ಯಾಲ ಸಂಶಯ ಪಡ್ಬಾರ ಸಂಶಯ ಪಟ್ರ ಅವ ಅವತಿ ಒಟ್ಟ ಗಂಡಗ ಎಲ್ಲಿ ಒಕ್ಕಳ ಗಂಡ ಎಲ್ಲಿ ಒಕ್ಕನ ಅಲ್ಲಿ ವಿಡಿಯೋ ಕಾಲ್ ಮಾಡಿ ಈಗ ಕೇಳ ಎಲ್ಲೆದಿ ಆಫೀಸ್ನಾಗದ ಎಲ್ಲಿ ವಿಡಿಯೋ ಕಾಲ್ ಮಾಡೋಣ ಮತ್ತೊಂದ್ ಹತ್ತು ನಿಮಿಷ ಎಲ್ಲೆದಿ ಊಟ ಮಾಡಾಕ ವಿಡಿಯೋ ಕಾಲ್ ಮಾಡು ಫೋಟೋ ಹೊಡ್ದು ಕಳಸು ಮತ್ತೆ ಎಲ್ಲದಿ ಈಗ ಬ್ಯಾರೆ ಕಡೆ ಅದೀನಿ ಅದು ಹೇಳಿಲ್ಲ ನಾವು ಹತ್ತು ನಿಮಿಷಕ್ಕೊಮ್ಮೆ ಹಿಂಗ ಅನುಮಾನ ಕೊಟ್ರ ಹಿಂಗಾದ್ರೂ ಸಂಸಾರ ಹಿಂಗ ಅಕ್ಕಿ ಹೇಳ್ತಿ ಗಂಡ ಎಲ್ಲಿ ಹೋದ್ರು ಕೋಣ ಹಚ್ ಹಿಂಗ ತಲಿ ತಿಂತಿದ್ಲು ಅವಾಗ ಇಕ್ಕಿ ಏನ್ ಮಾಡಿದ್ಲಂದ್ರ ಅಂದ್ರ ಒಂದ್ ಎಂಟು ದಿವಸ ಅವ್ರ ಅವನ ಕಾಲು ಮುರಿದದಂತ ತಿಳ್ಕೊಂಡು ತವ್ರ ಮನಿಗ್ ಇಕ್ಕಿ ಒಂಟಿದ್ಲು ತವ್ರ ಮನಿಗ್ ಒಂಟಾಗ ಗಂಡಗಳಿದ್ಲು ನಾ ಎಂಟು ದಿವ್ಸ ತವರ್ ಹೊಂಟಿನಿ ನಮ್ಮ ನಮ್ಮಅನ್ನ ಕಾಲ್ ಮುರಿದದಂತ ಹೋಗಿ ಬರೋದ್ರೊಳಗ ನೀ ಎಲ್ಲಿ ಹೋಗ್ಬಾರ್ದು ಇಲ್ಲೇ ಮನೆಯಾಗ ಇರ್ಬೇಕು ಮನೆ ಬಿಟ್ಟು ಏ ಹೋಗ್ಬಾಡ ಒಳಗ್ ಖುಷಿ ಆಗೈತಿ ಹುಂಗ ಏ ಒಂಟ ದಿನ ನಾನು ಏನ್ ತೊಂಟಾಳ ಖುಷಿ ಆಗೈತಿ ಅಂದ್ರೂ ಬಾ ಮಾತಿಗೆ ಅನಗಲ ಏ ಹೋಗಕ್ ಹೋಗೋಣ ನಿನ್ನ ಬಿಟ್ಟು ನನಗಿರೋದ್ ಆಗಲ್ಲ ಅನ್ನ ಏ ಇಲ್ಲ ನಾವು ಹೋಗ್ತೀನಿ ಎಂಟು ದಿವ್ಸ ನೀ ಮನೆ ಬಿಟ್ಟು ಅಳ್ಗಾಡಕ್ ಹೋಗ್ಬೇಡ ಎಂಟು ದಿವ್ಸ ಇಲ್ಲೇ ಇರು ಅಂತ ಹೇಳ್ತಿ ಗಂಡಗಳ ಗಂಡ ಆಯ್ತಂತ ತಿಳ್ಕೊಂಡು ಖುಷಿಯಿಂದ ಎಂಟು ಅಲ್ಲ ಇನ್ನೂ ಬಸ್ ಸ್ಟ್ಯಾಂಡಕ್ಕೆ ಹೋಗಳ ಫೋನ್ ಹಚ್ಚ ಎಲ್ಲೇ ಏ ಮನ್ಯಾಗದಿನಿ ಅಯ್ಯೋ ಈಗ ಹೋಗಿ ಮತ್ತೆ ಫೋನ್ ಹಚ್ಚ ನೀ ಮನ್ಯಾಗದಿ ಅಂತ ನನಗೇನು ಸಾಕ್ಷಿ ಐತ್ ತೋರ ಅವಾಗ ಅಕ್ಕಿ ಏನ್ ಮಾಡಿದ್ಲ ಅಂದ್ರ ಹೋಗಿ ಅಡ್ಗಿ ಹೋಗಿ ಅವ ಹೋಗಿ ಏನ್ ಮಾಡಿದ ಅಡ್ಗಿ ಮನಿಗ್ ಹೋಗಿ ಮಿಕ್ಸರ್ ಆನ್ ಮಾಡಿ ತೋರಿಸಿದ ನಾ ಅದಿನ್ ನೋಡಿಲಿ ಮಿಕ್ಸರ್ ಅಡ್ಗಿ ಮನಿ ಮಿಕ್ಸರ್ ಸ್ಟಾರ್ಟ್ ಮಾಡಿ ನೋಡಂತ ಮಿಕ್ಸರ್ ಸ್ಟಾರ್ಟ್ ಮಾಡಿದ್ ಆ ಅದಿ ಹೇಳ ಅದಿ ಹೇಳ ಅಕ್ಕಿ ಮತ್ ಹೋಲ್ಲುತ್ತ ಅವ್ರ ಮನಿಗ್ ಹೋಲ್ ಒಂದ್ ದಿನ ಆತು ಮತ್ ತೊಗೊಂಡ್ ಬಂತ ಏನ್ ಮಾಡಾಕತಿ ಮನ್ಯಾಗ ಮನ್ಯಾಗದಿನಿ ಮಿಕ್ಸರ್ ಆನ್ ಮಾಡ ಮಿಕ್ಸರ್ ಆನ್ ಮಾಡಿದ್ಲು ಒಂದ್ ದಿನ ಆತು ಎರಡ್ ದಿನ ಎಲ್ಲದಿ ಮನೆಯಾಗದಿನಿ ಮಿಕ್ಸರ್ ಆನ್ ಮಾಡ ಮಿಕ್ಸರ್ ಆನ್ ಮಾಡಿದ ಮಾಡಿದ ಒಂದ್ ದಿವ್ಸಕ್ಕೆ ಎಂಟು ದಿವ್ಸ ಹಾಕಿ ನಂದಕ್ಕೆ ಐದ ದಿವ್ಸಕ್ಕೆ ಗಂಡ ಮನಿಗ ಬಂದ್ಲಿಕ್ಕಿ ಮನಿಗ್ ಬಂದ್ ಬಂದಕ್ಕೆ ಮನಿ ಏನಾಗೈತೆ ಕೀಲಿ ಹಾಕಿ ಬಿಟ್ಟದ ಮಿಕ್ಸರ್ ಆನ್ ಮಾಡೋ ಎಲ್ಲಿ ಎಲ್ಯೂಗೇಳ್ಕೊಂಡ ಅಕ್ಕಿ ವಿಚಾರ ಮಾಡಿದ್ರು ಬಾಜು ಮನಿ ಅನ್ನೋರ್ ಕೇಳಿದ್ರು ಗಂಡ ಎಲ್ಲದ್ರಿ ಕೀಲಿ ಹಾಕೊಂಡ್ ಹೋಗ್ಯಾನಲ್ರಿ ಅಂತ ಕೇಳಿದಾಗ ಅವಾಗ ಹೇಳಿದ್ಲಂತ ಬಾಜು ಮನೆಯನ್ನಕ್ಕಿ ಐದ್ ದಿನ ಆತ್ರಿ ನೀವ್ ಹೋದ್ಮೇಲೆ ಆ ಕಡೆ ಊರಿಗೆ ಹೋದ್ಮ್ಯಾಗ ಐದ್ ದಿನ ಮಿಕ್ಸರ್ ತಗೊಂಡು ಹೋದ್ ಗಪ್ಪ ಎಷ್ಟ ದಿನ ಆತೋ ನೀವು ನಗಲಾರೆ ಇತ್ತ ಚಂದ ಗಂಡ ಹೇಳ್ತೇ ಆದವರು ಹನ್ನೆರಡನೇ ಶತಮಾನದೊಳಗ ಬಸವಾದಿ ಪ್ರಮತರು ಹೆಂಗ ಬದುಕಿದ್ರು ಅವರು ಸಂಸಾರದೊಳಗಿದ್ರು ಬುದ್ಧ ಸಂಸಾರವನ್ನು ಒದ್ದ ಗೆದ್ದ ಆದ್ರ ಬಸವಾದಿ ಶಿವಶರಣವರು ಸಂಸಾರದೊಳಗಿದ್ದ ಸಂಸಾರವನ್ನು ಗೆದ್ದಂತವ್ರು ಯಾರತ್ತಂದ್ರ ಅದು ಬಸವಾದಿ ಶಿವಶರಣರು ಅಂತಕ್ಕಂಥದ್ದು ಅರ್ಥ ಮಾಡ್ಕೊಳ್ಬೇಕು ಹನ್ನೆರಡನೇ ಶತಮಾನದ ಬಸವಾದಿ ಪ್ರಮತರು ಕಾಯ್ಕ ಅವರು ಕಾಯ್ಕ ಚಂದ ದುಡುದಕೇಶಿಂದ ಚಂದ ಭಕ್ತಿಯಿಂದ ಬಂದಂತವ್ರಿಗೆ ದಾಸೋ ಮಾಡ್ತಿದ್ರು ಅವಾಗ ಗಂಡ ಹೆಂಡ್ತಿ ಆದವ್ರು ನಾವೆಲ್ಲ ಗಂಡ ಏನರ ಪರೋಪಕಾರ ಒಂದ್ ಸ್ವಲ್ಪ ದಾನ ಏ ಯಾಕೆ ಕೊಡ್ತಿವಿ ಬಿಡ ಅಲ್ಲಿ ಕೊಟ್ಟು ಏನ್ ಮಾಡಾಕಿ ಹಿಂಗ ಮಾಡಬಾರ್ದು ಭಕ್ತಿಯಿಂದ ದಾನ ಮಾಡ್ಬೇಕು ಭಕ್ತಿಯಿಂದ ದೇವ್ರ ಸೇವಾ ಮಾಡ್ಬೇಕು ಭಕ್ತಿಯಿಂದ ಲಿಂಗ ಪೂಜೆ ಮಾಡ್ಬೇಕ ಅಂದ್ರ ನಮ್ಮ ಸಂಸಾರ ನಡೀತದ ಒಮ್ಮೆ ಸಂಸಾರ ಅಂದ ಮೇಲೆ ಈ ಸಂಸಾರ ಅನ್ನೋದು ಹೆಂಗತ್ತಂದ್ರ ತುಪ್ಪವ ನೆಕ್ಕುವ ಅಲಗ ನಾಯಿ ಅಂತಾಯ್ತು ನನ್ನ ಬಾಳುವೆ ಅಂತ ಒಂದು ವಚನದೊಳಗ ಬರಿತ ಹೆಂಗ್ತಂದ್ರ ಒಬ್ಬ ರಾಜ ಅವಾಗಿನ ಕಾಲದೊಳಗ ನಾವೆಲ್ಲ ತುಪ್ಪ ಅಂದ್ರೆ ಇಷ್ಟ ಆಗಲ್ಲ ಈಗೆಲ್ಲ ಶ್ರಾವಣ ಮಾಸ ಕರ್ಚಿಕಾಯಿ ಉಂಡಿ ಎಲ್ಲಾ ಮಾಡಿ ತುಪ್ಪದಾಗ ಆಕೆ ಹೌದು ಇಲ್ಲಿ ಎಲ್ಲರಿಗೂ ತುಪ್ಪ ಅಂದ್ರ ಬಹಳ ಇಷ್ಟ ಅವಾಗಿನ ಕಾಲದೊಳಗ ಅಲಗಕ್ಕ ಅಲಗ ಅಂದ್ರ ಖಡ್ಗ ಕಡಗಕ್ಕೆ ಏನ್ ಮಾಡ್ತಿದ್ರ ಅಂದ್ರ ತುಪ್ಪ ಹಚ್ಚಿ ಇಡ್ತಿದ್ರ ಜಂಗ್ ಅಂತ ತಿಳ್ಕೊಂಡು ತುಪ್ಪ ಹಚ್ಚಿ ಇಡ್ತಿದ್ರ ಅವಾಗ ರಾಜ ಏನ್ ಮಾಡಿದ ತುಪ್ಪ ಹಚ್ಚಿ ಆ ಖಡ್ಗವನ್ನು ಹೊರಗ ಬಿಸಿಲಿಗೆ ಇಟ್ಟಿದ ಇಟ್ಟಾಗ ಒಂದ್ ನಾಯಿ ಬಂದ್ ಏನ್ ಮಾಡ್ತಂದ್ರ ಏ ಅದಂತ ತಿಳ್ಕೊಂಡು ಆ ಖಡ್ಗವನ್ನು ತಳಗ ಬೀಳಿಸ್ ಕೆಸಿಂದ ತುಪ್ಪ ರುಚಿ ಐತಿ ಅಂತ ತಿಳ್ಕೊಂಡು ಆ ಕಡಗ ನೆಕ್ಕ ಕತ್ತದು ನಾಯಿ ಖಡ್ಗ ನೆಕ್ಕ ರುಚಿ ಹತ್ತೈತಿ ಅದಕ್ಕೆ ಬಾಯಾಗ ರಗತ್ ಸೋರಾಕತತಿ ರಗತ್ ಸೋರಾಕತ್ತದ ಅದ ಬಾಯಿ ಒಳಗ ತನ್ನ ಜೀವ ಒಂಟದ ಅಂದ್ರ ಸಹಿತ ತುಪ್ಪದ ಆಸೆ ಮಾಡತದ ನಾಯಿ ತುಪ್ಪದ ಆಸೆ ಕ್ಷಣಿಕ ತುಪ್ಪದ ಆಸೆ ಮಾಡಿಕಿಂದ ಆ ನಾಯಿ ಹೊರಳಾಡಿ ಹೊರಳಾಡಿ ಜೀವವನ್ನೇ ಬಿಟ್ಟಿತ್ತು ಹಂಗ ನಮ್ಮ ಸಂಸಾರಸ್ಥರ ಜೀವನ ಹಂಗಾಗೈತಿ ನಾವು ಈ ಸಂಸಾರ ಶಾಶ್ವತ ಇದ್ರೊಳಗೆ ಐತಿ ಸುಖ ಆದಂತ ನಾವೆಲ್ಲಾ ಬಡಿದಾಡಕತ್ತೇವಿ ಇದು ಶಾಶ್ವತವಾದ ಸುಖ ಅಲ್ಲ ಇದ್ರೊಳಗ್ ಬಿದ್ದ ನಾಯಿ ಹಂಗ ನಾವೆಲ್ಲ ಏನ್ ಮಾಡಕತ್ತೀವಿ ಅಲಗ ನೆಕ್ಕಾಕತ್ತೇವಿ ಕಡಗ ನೆಕ್ಕಾಕತ್ತೇವಿ ತುಪ್ಪ ನೆಕ್ಕದಂಗ ನೆಕ್ಕಾಕತ್ತೇವಿ ಇದು ಶಾಶ್ವತವಲ್ಲ ಆಸೆಯಿಂದ ಬೆನ್ನತ್ತಿದು ಶಾಶ್ವತವಲ್ಲ ಹಂಗ ನಾವೆಲ್ಲ ಬದುಕಾಕತ್ತೇವಿ ಕಾಲಲ್ಲಿ ಕಟ್ಟಿದ ಗುಂಡು ಕೊರಳಲ್ಲಿ ಕಟ್ಟಿದ ಬೆಂಡು ತೇಳಲಿಯದು ಗುಂಡು ಮುಳಗಲಿಯದು ಬೆಂಡು ಸಂಸಾರ ಶರದಿಯ ದಾಟಿಸೋ ಕೂಡಲ ಸಂಗಮ ದೇವ ಅಂತ ಅಣ್ಣ ಬಸವಣ್ಣನವರು ಬರೀತಾರ ಬಹಳ ಅದ್ಭುತವಾದ ವಚನ ಹೆಂಗ ಸಂಸಾರಸ್ತ್ರು ಈ ಈಕಳಿ ಒಬ್ಬ ಏ ಒಳಗ್ ಜಿಗಾಕ್ ಹೋಗ್ತಾನ ಒಬ್ಬ ಈಜ್ ಬರ್ತಾ ಇರಂಗಿಲ್ಲ ಅವಾಗ ಅವ್ ಒಳಿಗ್ ಜಿಗಾಕ್ ಹೋದಾಗ ಒಬ್ಬ ಬಂದ್ ಹೇಳ್ತಾನ ಏ ನೀ ಒಳಗ್ ಜಿಗಿಬೇಕಾದ್ರ ಕಲ್ಲು ಕಟ್ಕೊತ ಒಬ್ಬ ಹೇಳತನ ಒಬ್ಬ ಹೇಳತನ ಏ ಒಳಗ್ ಜಿಗಿಬೇಕಾದ್ ನೀ ತೇಲ್ಬೇಕಾಗಿತ್ತಂದ್ರ ಪಳ್ಳಿಗೆ ಏನ್ ಕಟ್ಕೋ ಅಂದ್ರ ಬೆಂಡ್ ಕಟ್ಕೋ ಅಂದ್ರೇಳ್ತಿ ಅಂತನ ಅವ್ರಿಬ್ಬರ್ ಮಾತು ಕೇಳಿ ಕಾಲಿಗೆ ಕಲ್ಲ ಕಟ್ಕೊಂಡ ಕುತ್ತಿಗೆಗೆ ಬೆಂಡ್ ಕಟ್ಕೊಂಡ ಅವಳಿ ಒಳಗ್ ಜಿಗಿತನ ಅವಾಗ ಏನ್ ಮಾಡ್ತದ ಒಳಿ ಒಳಗ್ ಜಿಗಿದಾಗ ಕಲ್ಲ ಮುರಗಾಕ್ ಬಿಡವಲ್ದು ಕಲ್ಲ ಏನ್ ಮಾಡಾಕ್ ಬಿಡವಲ್ದು ತೇಲಾಕ್ ಬಿಡವಲ್ದು ಬೆಂಡ್ ಏನ್ ಮಾಡಾಕತ್ತದ ಮುಳಗಾಕ್ ಬಿಡವಲ್ದು ಹಿಂಗ ಸಂಸಾರ ಸಂಸಾರ ಅನ್ನೋದು ಸಹಿತ ಇದರಿಂದ ಎಕ್ಸಾಂಪಲ್ ನಿಮ್ ಎಲ್ಲರಿಗೂ ಸಹಿತ ಇದ್ರೊಳಗ ನಾವು ಒಳ್ಳಿ ಒಳಗೆ ಬಿದ್ದೇವಿ ಈ ಸಂಸಾರ ಸಾಗರದೊಳಗೆ ನಾವೆಲ್ಲ ನಾ ಅಲ್ಲ ನೀವೆಲ್ಲ ಬಿದ್ದೀರಿ ನೀವೆಲ್ಲ ಸಂಸಾರ ಸಾಗರದೊಳಗೆ ಬಿತ್ತೀರ ಸಂಸಾರ ಸಾಗರದೊಳಗು ಸಹಿತ ಸಾಗರದೊಳಗ ತೊರೆಗಳು ಬರ್ತಾವ್ ಹೌದಿಲ್ಲ ತೊರೆಗಳು ಬರ್ತಾವ್ ರಾತ್ರಿ ಆಗಲ್ಲ ಎನ್ನದೆ ಆ ಸಾಗರದೊಳಗ ತೊರೆಗಳು ಯಾವ ರೀತಿ ಒಳಗ ಬರುತ್ತಾವೋ ಆ ರೀತಿ ಒಳಗ ಸಂಸಾರದೊಳಗು ಸಹಿತ ಸುಖನು ಬರ್ತದ ದುಃಖನು ಬರ್ತದ ಒಮ್ಮೆ ಸುಖದ ಬರ್ತದ ಒಮ್ಮೆ ದುಃಖನು ಬರ್ತದ ಅದಕ್ಕೆ ಸುಖನು ಶಾಶ್ವತವಲ್ಲ ದುಃಖನು ಶಾಶ್ವತವಲ್ಲ ಅದಕ್ಕೆ ನಾವು ಸುಖ ಬಂದಾಗ ಕುಗ್ಗಕ್ ಹೋಗ್ಬಾರ್ದ ಬಾಳ ಸುಖ ಬಂದಾಗ ಹಿಗ್ಗಾಕ್ ಹೋಗ್ಬಾರ್ದು ಬಾಳ ದುಃಖ ಬಂದಾಗ ನಾವ್ ಯಾರು ಕೂಡ ಕುಗ್ಗಕ್ ಹೋಗ್ಬಾರ್ದು ಇದು ಯಾವುದು ಕೂಡ ಶಾಶ್ವತವಲ್ಲ ಅಂತಕ್ಕಂಥ ಸತ್ಯ ನೀವೆಲ್ಲ ಸಂಸಾರದಾಗಿದ್ದವ್ರ ಅರ್ಥ ಮಾಡ್ಕೋ ಸುಖ ಬಂದಾಗ ಬಾಳ್ ಎಜುಕೇಶನ್ ಸೊಕ್ಕಿನಿಂದ ನಿಂದ ಹೋಗ್ಬಾರ್ದು ಹೋಗ್ಬಾರ್ದ ಮತ್ ಸುಖ ಬಂದ್ರು ಕೂಡ ಭಗವಂತ ನಿಂದ ಆಶೀರ್ವಾದ ಅಂತ ತಿಳ್ಕೊಂಡ ತಗ್ಗಿ ಬಗ್ಗಿ ನಾಲ್ಕು ಜನರ ನಡ್ಬಾರಕ್ ಬದಕ್ ಬೇಕ ಬಾಳ ಕಷ್ಟ ಬಂದದಂತ ತಿಳ್ಕೊಂಡು ಬಾಳ ಚಿಂತೆನೂ ಮಾಡಕ್ ಹೋಗ್ಬಾರ್ದ ಅದು ಕೊಟ್ಟ ಕುಗ್ಗಕ್ ಹೋಗ್ಬಾರ್ದ ಕಷ್ಟ ಬರಲ್ಲಕ್ಕ ಕಷ್ಟ ಬಂದಾಗ ನಮ್ಮ ಮನಸ್ಸಂಗಾಗ್ಬೇಕಂದ್ರ ಕಲ್ಲಿನಂತಾಗ್ಬಿಡ್ಬೇಕು ಏನು ಆಗೋದಿಲ್ಲ ಯಾವ್ದು ಶಾಶ್ವತ ಅಲ್ಲಿ ಜಗತ್ತಿನೊಳಗ ಇವತ್ ಸುಖ ಸುಖ ಬಹಳ ಐತೆ ಮುಂದೆ ಮುಂದ್ ದುಃಖ ಬರುದ ಇವತ್ತು ಬಹಳ ದುಃಖ ನಮಗ ಬಹಳ ಭಗವಂತ ದುಃಖ ಅಂತಂದ್ರೆ ಮುಂದೊಂದು ಸುಖನು ಕೊಡೋಣ ಜಂಬು ದ್ವೀಪ ಈ ಪೃಥ್ವಿ ಎರಡಾಳಿನ ಭಾಷೆ ಕೇಳಿರಯ್ಯ ಕೊಲುವೆ ನಂಬ ಭಾಷೆ ದೇವನದು ಎಂಬ ಭಾಷೆ ಭಕ್ತನದು ಭಗವಂತ ನಮಗ ಹಲವಾರು ಪರೀಕ್ಷೆ ಕೊಡ್ತಾನ ಇವ ಭಕ್ತ ಕರೆಕ್ಟ್ ಅದಾನೋ ಇಲ್ಲೋ ನಿಜವಾದ ಭಕ್ತ ಅದಾನೋ ಇಲ್ಲೋ ಅಂತ ತಿಳ್ಕೊಂಡ ಆ ಭಗವಂತ ನಮಗ್ ಕಷ್ಟ ಕೊಡ್ತಾನ ಇವ ಕುಗ್ತಾನೇನಂತ ಪರೀಕ್ಷೆ ಮಾಡ್ತಾನ ಭಗವಂತ ಅವನ ಪರೀಕ್ಷೆಗೆ ನಾವು ಬಗ್ಗಬಾರ್ದು ಸೋಲ್ಬಾರ್ದ ನಾವಂದು ಅನ್ನೋದು ಆ ಭಗವಂತನ ಭಾಷೆ ಆಗಿರ್ತದ ಎಡ ಭಾಷೆ ಇವತ್ತು ನಮ್ಮ ಭಾಷೆ ಬಾಳ ಆಗಿರ್ಬೋದು ನಮ್ಮ ಭಾಷೆ ಕನ್ನಡ ಇಂಗ್ಲಿಷ್ ಹಿಂದಿ ತೆಲುಗು ಎಲ್ಲ ಭಾಷೆಗಳು ಆದರೆ ಆದ್ರೆ ಭಗವಂತಗ ಮನುಷ್ಯಗ ಎರಡ ಭಾಷೆದ ಒಂದ್ ಭಾಷೆ ಯಾವ್ದತ್ತಂದ್ರ ಭಗವಂತನ ಭಾಷೆ ಯಾವ್ದತ್ತಂದ್ರ ಕೊಲುವೇನೆಂಬ ಭಾಷೆ ಸೋಲಿಸುವೇನೆಂಬ ಭಾಷೆ ಅದು ಭಗವಂತಂದ ಭಕ್ತ ಯಾವ್ದು ಭಾಷೆ ಅತ್ತಂದ್ರೆ ಗೆಲುವೇನೆಂಬ ಭಾಷೆ ಎರಡ ಭಾಷೆ ನಮಗ ದೇವ್ರ ನಮ್ಮ ನಡುವಾರ ಕೆರಡ ಭಾಷೆ ಅದ ಅದಕ್ಕೆ ಭಗವಂತ ನಮಗ ಒಮ್ಮಿ ಸುಖಾನು ಕೊಡ್ತಾನ ಕಷ್ಟಾನು ಕೊಡ್ತಾನ ಅದಕ್ಕೆ ಯಾವ್ದು ನಾವ್ ಯಾರು ಕೂಡ ಹಿಂಜರಿಯಬಾರ್ದು ಅಂತಕ್ಕಂತ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು ಹಂಗ ನೀವೇನಾದ್ರೂ ಸಂಸಾರದೊಳಗೆ ಚೆನ್ನಾಗಿ ಸಾಕ್ಸಿದ್ರ ನಿಮಗ ಆ ಸಂಸಾರದ ದಡವನ್ನು ನೀವು ಮುಟ್ಟೇ ಮುಡ್ತೀರಿ ಅಂತಕ್ಕಂತ ನೀವೆಲ್ಲರೂ ಕೂಡ ಅರ್ಥ ಮಾಡ್ಕೊಬೇಕ ಅದಕ್ಕೆ ಚಂದ ಗುರುವಿನ ಮಾರ್ಗದರ್ಶನದೊಳಗೆ ನೀವೆಲ್ಲರೂ ಕೂಡ ನಡಿಬೇಕು ಗುರುಗಳು ಸಿಗೋದು ದೌರ್ಲಭ ಐತಿ ಇವತ್ತಿನ ದಿವಸ ಅದಕ್ಕ ಗುರುಗಳ ಮಾರ್ಗದರ್ಶನದೊಳಗ ನಮ್ಗ ಗುರುಗಳು ಏನ್ ಕಲಿಸ್ತಾರ ಅಂತಂದ್ರ ನಾವೆಲ್ಲಾ ಸಣ್ಣವರಿದ್ದಾಗ ಹೇಳತ್ತಿರ್ತೀನಿ ಸಣ್ಣವರಿದ್ದಾಗ ಏನ್ ಕೊಡೋರ್ ಅದಾರ ಹಣ್ಣು ಕೊಡೋರ್ ಬಹಳ ಜನ ಅದ ವಯಸ್ಸಿಗೆ ಬಂದ್ಮೇಲೆ ಏನ್ ಏನ್ ಕೊಡ್ತಾರೀ ಹೆ ಕೊಡ್ತಾರ್ರಿ ಅಂತಾರ ವಯಸ್ಸಿಗೆ ಬಂದ್ಮೇಲೆ ಹೆಣ್ಣು ಕೊಡೋರ್ ಅದಾರ ಸತ್ತ ಮೇಲೆ ಇದು ಎಲ್ಲರಿಗೂ ತಿಳಿದ ಸತ್ಯ ಇದು ಇನ್ನೊಂದ್ ಸತ್ಯ ಅರ್ಥ ಮಾಡ್ಕೊಡ್ರ ಈಗ ಸತ್ತಾಗ ಮಣ್ಣ ಹಾಕೋರ್ಕಿಂತನು ಇದ್ದಾಗ ಮಣ್ಣ ಹಾಕೋರ್ ಬಹಳ ಜನ ಆಗ್ಯಾರ ಬಾಳ ಎಚ್ಚರ ವಹಿಸ್ಬೇಕು ನೀವೆಲ್ಲ ಇದ್ದಾಗ ಮಣ್ಣು ಕೊಡೋರು ಬಹಳ ಜನ ಆಗ್ಯಾರ ಇವ ಚಲೋ ಆಗಕತ್ತದ ಆತದ ಇವನ್ ಮನಿ ಚಲೋ ಬೆಳ್ಯಾಕತ್ತದ ಅತ್ತಂದ್ರೆ ಯಾರು ಸಹಿಸು ಗುಣನ ಇಲ್ಲಿ ಇವತ್ತಿನ ದಿವ್ಸ ಮನೆ ಸಹಿಸು ಗುಣ ಇಲ್ಲ ಇನ್ನ ಆಜು ಬಾಜು ಮನೆಯನ್ನ ಬಿಡ್ರಿ ಇಲ್ಲೆಲ್ಲಾ ಬಾಳ ಕುಟುಂಬ ಒಂದ ಕುಟುಂಬದವ್ರಮ್ನಿ ನೀವೆಲ್ಲಾ ಬಾಳ್ತೀರಿ ಹೇಳಾಕತ್ತಿನಿ ಇವತ್ ಸಮಾಜ ಬದಕಾಕತ್ತದ ಅಂತಂದ್ರ ಇನ್ನೊಬ್ಬರ ಬೆಳವಣಿಗೆ ನೋಡಿ ಸಹಿಸೋಂತವ್ರ ಯಾರು ಇಲ್ಲಿ ಇವತ್ತಿನ ದಿವಸ ಇವತ್ ಹೆಂಗ ಬದಕಾಕತ್ತ ಏ ಅವ ಇವತ್ತು ಟಿವಿ ತಂದನಂದ್ರ ನಾ ಅವನಕಿತ್ತ ದೊಡ್ಡ ಟಿವಿನ ತರ್ಬೇಕು ಮನ್ಯಾಗ ಎಟ್ಟ್ರ ಬಡತನ ಇರಲಿ ಎಷ್ಟ್ರ ಸಾಲ ಇರಲ್ಲ ಸಾಲ ಮಾಡಿ ತುಪ್ಪ ಆ ಪರಿಸ್ಥಿತಿ ಒಳಗದಾರ್ ಇವತ್ತು ಆಸೆ ಇದ್ದಟ್ಟ ಕಾಲು ಚಾಚೋರ್ ಇಲ್ಲ ಸಾಲ ಮಾಡಿ ತುಪ್ಪ ತಿನ್ನೋರ ಬಹಳ ಜನ ಆಗ್ಯಾರ ಇವತ್ತು ಅದಕ್ಕೆ ಏ ಅವ್ರ ಮನೆಯಾಗ ಇವತ್ತು ಟಿವಿ ತಂದಾರಂತಂದ್ರೆ ಅವನಕ್ಕಿಂತ ದೊಡ್ಡ ಟಿವಿ ತರಬೇಕು ಅಯ್ಯ ಅವ್ರ ಮನೆಯಾಗ ಫ್ರಿಜ್ ತಂದಾರ ಅಂತಂದ್ರ ನಮ್ ಮನೆಯಾಗು ದೊಡ್ಡ ಫ್ರಿಜ್ ತರ ಇವತ್ತವ್ರು ಒಂದ್ ಅಂತಸ್ತಿನ ಮನೆ ಕಟ್ಟ್ಯಾರ ಅಂತಂದ್ರೆ ಇವತ್ ನಾ ಒಂದ್ ವರ್ಷದೊಳಗ ಡಬಲ್ ಅಂತ ಕಟ್ಟಬೇಕು ಇವತ್ತವ್ರು ಏನ್ರೀ ಇನೋವಾ ಕಾರ್ ತಂದ್ರ ಏನ ಫಾರ್ಚುನರ್ ಕಾರ್ ತರಬೇಕು ಸಾಲ ಮಾಡ್ರ ತರಬೇಕು ಬೇಕೇ ಅವ್ರ ಕಿತ್ತ ಅವ್ರು ನೋಡುವಂಗ ನಾ ತಿರುಗಿ ಬೆಳಿಬೇಕು ಇಂಥ ದುರ್ಬುದ್ಧಿ ನಮ್ಮಲ್ಲಿ ಬಂದ ಇನ್ನೊಬ್ಬರು ನೋಡಿ ಬದುಕಬಾರ್ದ ನಮ್ದು ಎಟ್ಟ ಭಗವಂತ ಕೊಟ್ಟನಲ್ಲ ಅಟ್ ಬದುಕದೊಳಗ ಸಂತೃಪ್ತಿ ಬದುಕಿನಿಂದ ನಾ ಸಂಪತ್ತಿನ ಬದುಕು ನಮ್ದು ಆಗ್ಬಾರ್ದ ಸಂತೃಪ್ತಿ ಬದುಕಾಗ್ಬೇಕು ಏನ ನಾವೆಲ್ಲ ಸಂಪತ್ತಿನಿಂದ ಬೆಣ್ಣತ್ತೆ ಸಂತೃಪ್ತಿಯನ್ನು ಇವತ್ತಿನ ದಿವಸ ಕಳ್ಕೊಳಕತ್ತೆ ಅದಕ್ ಸಂಪತ್ತಿನಿಂದ ಬಾಳ್ ಬೆನ್ನತ್ತಕ್ಕೆ ಹತ್ತಕ್ ಹೋಗ್ಬಾರ್ದ ಅವ್ರ ಇವ್ರ ನೋಡಿ ಒಬ್ಬರಿಗೆ ಬಾಳ ಇರ್ತದ ಒಬ್ಬರಿಗೆ ಕಡಿಮೆ ಇರ್ತದ ಬಾಳ್ ಇದ್ದವ್ರ ನೋಡಿ ನಾವ್ ಬದುಕಕ್ ಹೋಗ್ಬಾರ್ದ ಒಬ್ಬಂಗ ಚಲೋ ಕಾರ್ ಒಬ್ಬ ಚಲೋ ಹೆಲಿಕಾಪ್ಟರ್ದೊಳಗೆ ಅಡ್ಡ್ಯಾಡಕತ್ತಂದ್ರ ನಾ ಹೆಲಿಕಾಪ್ಟರ್ ಅಡ್ಡ್ಯಾಡೋನ್ ನೋಡಿ ಬದುಕಬಾರ್ದ ನಮಗ ಇವತ್ ಕಾರ್ ನೋಡಿ ಬದುಕ್ಬೇಕ್ ನಾವೆಲ್ಲ ಕಾರ್ ಇದ್ದೋರ್ ನೋಡಿ ಬದುಕ್ಬೇಕ ಇವತ್ ನಮ್ಮ ಹತ್ರ ಕಾರ್ ಐತೆ ಅಂದ್ರ ಯಾರು ನೋಡಿ ಬದುಕಬೇಕಂದ್ರ ಚಲೋ ದೊಡ್ಡ ಕಾರ್ ಬೆಂಚ್ ಕಾರ್ ಇದ್ದವ್ರು ನೋಡಿ ಬದುಕ ಬಾಡ್ದ ಹತ್ರ ಸಣ್ಣ ಕಾರ್ ಐತಿ ಅಂದ್ರೆ ನಾವ್ ಯಾರು ನೋಡಿ ಬದುಕಬೇಕಂದ್ರ ಸೈಕಲ್ ಮೋಟ್ರ್ ನೋ ಇದ್ದವ್ರು ನೋಡಿ ಬದುಕಬೇಕು ಸೈಕಲ್ ಮೋಟ್ರ್ ಇದ್ದವ್ರು ಏನ್ ನೋಡಿ ಬದುಕ್ಬೇಕಂದ್ರ ದೊಡ್ಡ ಕಾರ್ ಇದ್ದೋರ್ ನೋಡಿ ಬದುಕ್ ಬಾಡ್ದ ಒಬ್ಬರು ಸೈಕಲ್ ಇದ್ದೋರ್ ನೋಡಿ ಬದುಕ್ಬೇಕ ಸೈಕಲ್ ಇದ್ದೋರ್ ಏನ್ ನೋಡಿ ಬದುಕಬೇಕ ಸೈಕಲ್ ಮೋಟ್ರ್ ನೋಡಿ ಬದುಕ್ ಸೈಕಲ್ ಇದ್ದೋರ್ ಏನ್ ಮಾಡ್ಬೇಕಂದ್ರ ಚಪ್ಪಲ್ ಇಲ್ಲ ಅಡ್ಡಾಡ್ತಿರ್ತಾರಲ್ಲ ಬಡವ್ರು ಅವ್ರ್ ನೋಡಿ ಬದುಕ್ಬೇಕ ಒಬ್ಬರು ಚಪ್ಪಲ್ ಹಾಕೊಂಡವ್ರ ಯಾರ್ ನೋಡಿ ಬದುಕ್ಬೇಕ ಸೈಕಲ್ ಇದ್ದವ್ರು ನೋಡಿ ಬದುಕ್ ಅವರು ಚಪ್ಪಲ್ ಇದ್ದೋರ್ ಏನ್ ಮಾಡ್ಬೇಕಂದ್ರ ಒಬ್ಬರಿಗೆ ಭಗವಂತ ಚಪ್ಪಲ್ ಹಾಕಷ್ಟು ಕೂಡ ಬಡತನ ಕೊಟ್ಟಿರ್ತಾನೆ ಬರಗಾಲಿ ಅಡ್ಡಾಡ್ತಿರ್ತ ಅವ್ರ್ ನೋಡಿ ಬದುಕ್ಬೇಕು ಬರಗಾಲಿ ಅಡ್ಡಾಡಕತ್ತವ್ರು ಯಾರು ನೋಡಿ ಬದುಕಬೇಕು ಚಪ್ಪಲ್ ಹಾಕೊಂಡವ್ ನೋಡಿ ಬದುಕ್ ಅವ್ರು ಯಾರು ನೋಡಿ ಬದುಕಬೇಕಂತಂದ್ರ ಕಾಲ್ ಇಲ್ಲಾರ್ದವ್ರ್ ನೋಡ್ಬೋ ಒಂದ್ ಕಾಲ್ ಅಡ್ಡಾಡ್ತಿರ್ತಾರಲ್ಲ ಅವ್ರ ನೋಡಿ ಬದುಕ್ ಒಂದ್ ಕಾಲ್ ಇದ್ದೋರ್ ನೋಡಿ ಬದುಕ್ಬೇಕು ಎರಡ್ ಕಾಲ್ ಇದ್ದವ್ರು ನೋಡಿ ಬದುಕ್ ಎರಡ್ ಕಾಲು ಭಗವಂತ ಒಬ್ಬೊಬ್ಬರು ಕೊಟ್ಟಿರಂಗಿಲ್ಲ ಅವ್ರ ನೋಡಿ ಬದುಕ್ ಅಂದ್ರ ನಮ್ಮ ಸಂಸಾರ ನಮ್ಮ ಬದುಕು ಸನ್ ಸುಂದರವಾಗಿ ನಡೀತದ ಬಾಳ ಇದ್ದೋರು ನೋಡು ಬದುಕು ಬಹಳ ಎಷ್ಟು ಭಗವಂತ ಕೊಟ್ಟನ ಅಷ್ಟ್ರೊಳಗೆ ಯಾರು ಸಂತೃಪ್ತಿಯಿಂದ ಬದುಕ್ತಾರಲ್ಲ ಅವರು ಬದುಕು ಬಹಳ ಸುಂದರವಾಗಿ ನಡೀತದ ಅಂತಕ್ಕಂಥದ್ ನಾವೆಲ್ಲರೂ ಸಹಿತ ಅರ್ಥ ಮಾಡಿಕ್ರಿ ಹಂಗ ನಾವೆಲ್ಲರೂ ಸಹಿತ ಬದು ನಾ ಏನ್ ಹೇಳಾಕತ್ತಿದ್ಯ ಇದ್ದಾಗ ಮನ ಕೊಡೋರು ಬಹಳ ಜನಾಗ ಬಾಳ ಒಬ್ಬರು ಬೆಳೆ ಹಾಕತಾರ ಕಾಲ್ ಜೋರ ಬಹಳ ಜನ ಇವಿತ ಬಯಸೋರು ಯಾರು ಇಲ್ಲ ಯವ್ವಾ ಅನ್ಕೋತ ಇಡೀ ಊರು ತುಂಬಾ ಡಂಗರ ಸಾರಿಸಿ ಮನಿ ಹಾಳ ಮಾಡೋರ ಬಾಳ ಜನ ಯವ್ವ ನಿನಗ ಗೊತ್ತ ಇಲ್ಲ ಅನ್ಕೋತ ಇಡೀ ಊರ್ ತುಂಬಾ ಡಂಗರ ಸಾರಿಸ್ತಾರ ಯಾವ್ವಾ ಅಕ್ಕಿದ್ ಗೊತ್ತ ಇಲ್ಲ ನಿನಗ ಸುದ್ದಿ ನನಗ ಅಟ್ಟ ಗೊತ್ತು ನಿನಗ ಅಟ್ಟ ಹೇಳಾಕತ್ತಿನಿ ಮತ್ತ್ ಈ ಸುದ್ದಿ ಯಾರಿಗಿ ಹೇಳಕ್ ಹೋಗಬಾರ್ದಿ ಅಕ್ಕಿಗಂದಿರ್ತಾರ ಅಕ್ಕಿ ಹೋಗಿ ಇನ್ನೊಬ್ಬ ಏ ಈ ಸುದ್ದಿ ನಿನಗ ಅಟ್ಟ ಹೇಳಾಕತ್ತಿನಿ ನೀ ಯಾರಿಗ ಒಂದು ಒಂದು ಒಂದ್ ಒಂದು ಹೇಳ್ಕೊತ ಇಡೀ ಊರ್ ತುಂಬಾ ಡಂಗರ ಸಾರಿಸಿರ್ತೀರಿ ನಾವ್ ನೀವಲ್ಲಾ ಅಂತ ಬದುಕಾಗೇತ್ ನಮ್ದೆಲ್ಲ ಇದ್ದಾಗ ಮನ ಕೊಡೋರು ಅದಕ್ಕೆ ಇನ್ನೊಬ್ಬರಿಗೆ ಒಳ್ಳೇದಾಗತ್ತದಂದ್ರ ಅವ್ರಿಗೆ ಒಳ್ಳೇದ ಬಯಸ ನಾವ್ ಇನ್ನೊಬ್ಬರ ಮನಿ ಮಗ್ಳಗ್ ಚಲೋ ಮನೆ ಅಂತಂದ್ರ ಅವ್ರ ಮನಿ ಮ್ಯಾಗ ಮಾಟ ಮಂತ್ರ ಮಾಡಿಸುವಂತ ಬುದ್ಧಿ ನಮ್ಮಲ್ಲಿ ಬರ್ಬಾರ್ದು ಅವ್ರ ಚೊಲೋ ಮನಿ ಆಗೇತಂದ್ರ ಅವ್ರ ಮನಿಗ್ ಹೋಗಿ ಒಂದ್ ಗಿಫ್ಟ್ ಕೊಟ್ಟ ಕಂಗ್ರಾಚುಲೇಷನ್ ಯಾರು ಹೇಳ್ತಾರಲ್ಲ ಅವ್ರ ಬಾಳ್ ದೊಡ್ಡೋರ್ ಆಗ್ತಾರ ಚಲೋ ಹೋಗ್ಬೋದು ಮಗ್ಳ್ಕಿನ್ ಮನೆಯೋ ಕಾರ್ ಅಂತಂದ್ರೆ ಅವ್ರ ಕಾರ್ ಗಾಡಿ ಪಂಚರ್ ಮಾಡುವಂತ ಬುದ್ಧಿ ಬರಬಾರ್ದ ಅವ್ರಿಗೆ ಹೋಗ್ ಒಂದು ಪೇಡೆ ತಿನ್ನಿಸಿ ಶುಭವಾಗಲಿ ಶುಭ ಆರಿಸುವಂತ ಬುದ್ಧಿ ನಮ್ಮಲ್ಲಿ ಬರ್ಬೇಕು ಅದಕ್ಕೆ ಇನ್ನೊಬ್ಬರಿಗೆ ಕೆಟ್ಟದನ್ನು ಬಯಸುವಂತ ಬುದ್ಧಿ ನಮ್ಮಲ್ಲಿ ಬರಬಾರ್ದ ಅದಕ್ಕೆ ಯಾರು ಈ ಜಗತ್ತಿನೊಳಗೆ ದೊಡ್ಡವ್ರು ನಮ್ಮ ದಾರಿಗೆ ಮುಳ್ಳು ಹಾಕಲು ಅವರ ದಾರಿಗೆ ಊಹ ಹಾಕೋಣ ನಮ್ಮ ಮನೆಗೆ ಕಲ್ಲು ಒಗೆಯಲು ಅವರ ವಸ್ತಲಿಗೆ ಹಣ್ಣು ಹಾಕೋಣ ನಮ್ಮ ಬೆಣ್ಣಿಗೆ ಚೂರಿ ಹಾಕಲು ಅವರ ಕೊರಳಿಗೆ ಹಾರ ಹಾಕೋಣ ದ್ವೇಷದಿಂದ ಹೋರಾಡಿ ಒಬ್ಬನನ್ನು ಗೆಲ್ಲುವುದಕ್ಕಿಂತ ಪ್ರೀತಿಯಿಂದ ಸೋತು ಇಡೀ ಜಗತ್ತನ್ನೇ ಗೆಲ್ಬೋದಂತಕ್ಕಂತ ಸತ್ಯ ಮಾಡ್ಕೊಳ್ಬೇಕು ದ್ವೇಷದಿಂದ ನಾವೇನು ಕೂಡ ಸಾಧಲಿಕ್ಕೆ ಸಾಧ್ಯ ಇಲ್ಲ ಎಲ್ಲರ ಜೋಡಿ ಪ್ರೀತಿಯಿಂದ ಬದುಕ್ರಿ ಅಂದ್ರ ನಿಮ್ಮ ಸಂಸಾರ ಚೆನ್ನಾಗಿ ನೆಡೀತದ ಗಂಡ ಹೆಳ್ತಿ ಚಂದ ಬದುಕ್ರಿ ಮಕ್ಕಳ ಜೊತೆ ಚಂದ ಬದುಕ್ರಿ ಮತ್ತ ನಿಮ್ಮ ಮನೆಯೊಳಗ ಅತ್ತಿ ಸಸಿ ಏನಿರ್ತಾರಲ್ಲ ಇರ್ತಾರಲ್ಲ ಅವ್ರ ಜೋಡಿ ಚಂದ ಬದುಕ್ಬೇಕು ಅತ್ತಿ ಮಾವ ಏನಿರ್ತಾರಲ್ಲ ಮನ್ಯಾಗ ಅವ್ರೂ ಚಂದ ನೋಡ್ಕೋಬೇಕು ನೀವು ನಿಮ್ಮ ಅತ್ತಿ ಮಾವನ ಚಂದ ನೋಡ್ಕೊಂಡ್ರಿ ಅಂತಂದ್ರ ಇವತ್ತ ಮುಂದ ನಿಮ್ ಬರು ಸಸಿ ನಿಮ್ನ ಚಂದ ನೋಡ್ಕೋತಾಳೆ ಇವತ್ತು ನಿಮ್ ಅತ್ತಿ ಮಾವನ ನಿಮ್ ಮನ್ಯಾಗ ಮೂಲ ಕೊಣಿಸಿದ್ರಿ ಅಂತಂದ್ರ ಮುಂದ್ ಬರು ಸಸಿ ಕಾಲ್ ಮರಿದು ಕುಂದಿರ್ತಾನೆ ಆ ಸತ್ಯಾರ್ಹ ಮಾಡ್ಕೋ ಮಾಡಿದಾರ ಅದಕ್ ನಾವ್ ಏನ್ ಮಾಡ್ತೇವಿ ಅದ ಉಣುತ್ತೇವೆ ಅದಕ್ ಚಂದ ಸಂಸಾರದೊಳಗೆ ಬದುಕ್ಬೇಕು ಗುರುವಿನ ಮಾರ್ಗದರ್ಶನದೊಳಗೆ ನಡಿಬೇಕು ಸತ್ತ ಮೇಲೆ ಮಣ್ಣು ಕೊಡೋರು ಬಾಳ್ ಜನ ಇರ್ತಾರ ನಾ ಏನ್ ಹೇಳಾಕತ್ತಿದ್ಯಾ ಸಣ್ಣವರಿದ್ದಾಗ ಹಣ್ಣು ಕೊಡೋರ್ ಅದಾರ ವಯಸ್ಸಿಗೆ ಬಂದ ಮೇಲೆ ಹೆಣ್ಣು ಕೊಡೋರ್ ಅದಾರ ಸತ್ತ ಮೇಲೆ ಮಣ್ಣು ಕೊಡೋರ್ ಅದಾರ ಆದ್ರೆ ನಾವು ಬದುಕಿದ್ದಾಗ ನಮ್ಮ ಬದುಕಿಗೆ ಬಣ್ಣ ಕೊಡೋರು ಜ್ಞಾನದ ಕಣ್ಣು ಕೊಡೋರು ಯಾರತ್ತಂದ್ರ ಅದು ಒಬ್ಬ ಗುರು ಮಾತ್ರ ಅಂತಕ್ಕಂಥದ್ದು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು